ಅವರಿಂದ ಅಪ್ಲಿಕೇಶನ್ ಕಳಿಸ್ಬೇಕು. ಮಾದಪ್ಪವ್ರು ಮಾಡ್ತಿದ್ದಾರೆ ಸರ್.
ಪೋಸ್ಟ್ಮ್ಯಾನ್ ಮಾಡ್ತಿದ್ದಾರಾ?
ಮಾದಪ್ಪವ್ರು ಮಾಡ್ತಿದ್ದಾರೆ, ಈಗ ಬ್ರೇಕ್ ಹೋಗಿದ್ದಾರೆ.
ಅಲ್ಲ, ನಾನು ಒಬ್ಬನಿಗೋಸ್ಕರ ಕೇಳಿದಿಲ್ಲ ಸರ್, ಇಡೀ ಕ ಸಾರ್ವಜನಿಕವಾಗಿ ಕೇಳ್ತಾರಂಥದ್ದು. ಯಾಕೆಂದರೆ ಬೇರೆ ಬೇರೆ ಊರಿಂದೆಲ್ಲ ಬರ್ತಾರೆ ಜನಗಳು, ರೈತರುಗಳು.
ಅಲ್ಲ, ಬೇರೆ ಬೇರೆ ಊರಿಂದ ನಮಗೆ ಆಯಾ ಬಿ ಬ್ರಾಂಚ್ ಆಫೀಸ್ ಬ್ರಾಂಚ್ ಆಫೀಸ್ಗಳಲ್ಲೇ ಕೊಟ್ಟಿರ್ತೀವಿ.
ಅಲ್ಲ, ಬಂದಾಗ ಏನು ಹೇಳ್ತಾರೆ ಗೊತ್ತಾ? ಒಮ್ ಕೇಳಿ ಸರ್, ಒ ಇಲ್ಲ ಬ್ರಾಂಚ್ ಆಫೀಸಲ್ಲಿ ಇಲ್ಲ ಅಂತ ಹೇಳ್ಬೇಕು ನಿಮಗೆ.
ಆ ಬ್ರಾಂಚ್ ಆಫೀಸ್ಗಳಲ್ಲಿ
ಅದು ಕೂಡ ನಿಮ್ಗೆ ವಿಡಿಯೋ ಕಳಿಸ್ಕೊಡ್ತೀನಿ ನಾನು. ಹಳ್ಳಿಗಳಿಗೆಲ್ಲ ಹೋಗಿ.
ಯಾವ ಯಾವ ಬಿ ಒ ಯಾವ ಬಿ ಒ
ಅಲ್ಲ, ನಿಮಗೆ ಇದು ನಿಮ್ಮ ಮಾತುಗಳಿ ಆಗಿರ್ಬೋದು, ಅಥವಾ ನೀವು ಎಲ್ಲೆಲ್ಲಿ ಬ್ರಾಂಚಸ್ ಇದೆ ಅಲ್ಲೂ ಕೂಡ ಸಮಸ್ಯೆ ಆಗಿ ಕಳೆದ ಸಾರಿ ಸುದ್ದಿ ಕೂಡ ಮಾಡಿದ್ದೀನಿ ನಾನು. ದಯವಿಟ್ಟು ಅದನ್ನು ಸ್ವಲ್ಪ ರೆಡಿ ಮಾಡಿಕೊಡಿ ಆಯಿತಾ?
ಹ್ಞೂ, ಆಯಿತು.
ನೋಡಿ, ಈಗ ನಾವು ಬಂದಿದ್ದೀವಿ, ಆಗ ಈಗ ಇರಲ್ಲ ಇಲ್ಲಿ. ಆಮೇಲೆ ಟೈಮಿಂಗ್ಸ್ ಕೂಡ ಇವ್ರದ್ದು ಎರಡು ಗಂಟೆ ಮೇಲೆ ಬರಬೇಕು ಅಂತಾರೆ, ಆಮೇಲೆ ಒಂಬತ್ತು ಗಂಟೆ ಒಳಗಡೆ ಬರಬೇಕು ಅಂತಾರೆ. ಸಾರ್ವಜನಿಕರು ಎಲ್ಲ ಇದೇ ಥರ ಕೆಲಸ ಮಾಡೋಕ್ಕಾಗುತ್ತೆ ಸರ್ ಎಲ್ಲರೂ?
ಆಯ್ತು, ಮಾಡಿಸೋಣ.
ತಮ್ಮ ಪರಿಚಯ ಆಗಲಿಲ್ಲ.
ನಾನು ಗೋವಿಂದರಾಜು ಅಂತ,
ಹಾಂ, ಏನು ಸರ್ ತಮ್ಮ ಡೆಸ್ಟಿನೇಷನು?
ಸೂಪರ್ಟೆಂಟ್ ಸೂಪರ್ಟೆಂಟ್
ಓಕೆ, ಕಳೆದ ಸರ್ ನಿಮ್ಮ ಹತ್ರ ನಾನು ಮಾತಾಡಿದೆ ಅಂತ ಕಾಣುತ್ತೆ ಇದೇ ವಿಚಾರ.
ಫೋನಲ್ಲೇ.
ಹಾಂ ಹೌದು. ಹಾಗಾಗಿ ನೋಡಿ, ಆಮೇಲೆ ಆಧಾರ್ ಕಾರ್ಡ್ ನೋಡಿ, ಆಧಾರ್ ಕಾರ್ಡ್ ಕೂಡ ರೆಡಿ ಆಗಿದೆ ಸರ್ ಈಗ. ಅದು ಆಧಾರ್ ಕಾರ್ಡ್ ಅಪ್ಡೇಟ್ ಇಲ್ಲ.
ಆಧಾರ್ ಮಾಡ್ತಾ ಇಲ್ವಾ?
ಹಾಗೆ ನೋಡಿ, ನಮ್ಮ ಮಗಳಿಗೇನೆ ನಮ್ಮ ಮಗಳಿಗೆ ಮಾಡಿಸ್ಬೇಕು. ಹೊರಗಡೆ ಎಲ್ಲ ಸಿ ಎಫ್ ಸೆಂಟರ್ಗಳಲ್ಲಿ ಇನ್ನೂರು ಮುನ್ನೂರು ರೂಪಾಯಿ ಕಿತ್ಕೋತಾರೆ. ಹಾಂ, ದಯವಿಟ್ಟು ನೀವು ಇಲ್ಲ ನಿಮ್ಮ ಶಾಖೆ ಆಗಲಿಲ್ಲ ನಾನು ಮೇಲ್ ಮಾಡಿ ಮೇಲ್ ಅಥಾರಿಟಿಗೆ ನಾನು ಮೇಲ್ ಮಾಡ್ತೀನಿ ಆಯ್ತಾ?
ಇಲ್ಲ ಇಲ್ಲ, ಮಾಡಿಸ್ತೀವಿ ಬಿಡಿ. ಅಲ್ಲ, ಇದು
ಒಂದು ವರ್ಷ ಆಯಿತು ಆಧಾರ್ ಕಾರ್ಡ್ ರೆಡಿ ಮಾಡಿಲ್ಲ ನೀವು. ಇವತ್ತು ನೋಡಿ, ಪಕ್ಕದಲ್ಲೇ ಒಬ್ಬ ಆಧಾರ್ ಕಾರ್ಡ್ ಮಾಡ್ತಾನೆ ಸಿ ಎಫ್ ಸಿ ಸೆಂಟ್ರೂ, ಮುನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಕಿತ್ಕೋತಾರೆ ಒಂದು ಸಣ್ಣ ಸಣ್ಣ ಕೆಲಸಕ್ಕೆಲ್ಲ.
ಅಲ್ಲ ಅಲ್ಲ ಇದು ಅಲ್ಲ, ಡೆ ಇದು ಇವಾಗ ನೀವು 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 ಬಂದು ನೀವು ಬಂದು ಕೇ ಅದೇ ಕರೆಕ್ಟ್, ನೀವು ಕೇಳ್ತಾ ಇದ್ದೀರಾ.
ನಮ್ಗೆ ನಮಗೋಸ್ಕರ ಕೇಳ್ತಿಲ್ಲ ಸರ್.
ಈಗ ಡಿಮ್ಯಾಂಡ್ ಕಡಿಮೆ ಆಗಿದೆ, ಆಯಿತು, ಮಾಡಿಸೋಣ ಬಿಡಿ.
ಅಲ್ಲ, ಡಿಮ್ಯಾಂಡ್ ಕಮ್ಮಿ ಇಲ್ಲ ಸರ್. ಈಗ ನಿಮ್ಮ ಕರ್ತವ್ಯ ನೀವು ಆಧಾರ್ ಕಾರ್ಡ್ ರೆಡಿ ಮಾಡಬೇಕು. ಈಗ ನನ್ನ ಮಗಳದೇ ಮಾಡಿಸ್ಬೇಕು ಈಗ ಆಯಿತಾ? ಬ್ಯಾಂಕ್ ಹೋದರೆ ಅಲ್ಲಿ ಎಸ್ ಬಿ ಐ ಬ್ಯಾಂಕ್ ಹೋದರೆ ಅವರೊಂಥರ ಮಾತಾಡ್ತಾರೆ, ಎಲ್ಲ ಟೆಂಡರ್ ಕೊಟ್ಬಿಟ್ಟು. ಇನ್ನು ಮುಖ್ಯವಾಗಿ ನೀವೇ ಮಾಡ್ಬೇಕು ಇಲ್ಲಿ, ಕೇಂದ್ರ ಸರ್ಕಾರದ ಒಡೆತನ ಇರುವಂಥದ್ದು ಇದು.
ಅಲ್ಲ ಅಲ್ಲ, ಕೇಂದ್ರ ಸರ್ಕಾರ ಅದು ಓಕೆ ಓಕೆ ಮಾಡಿಸ್ತೀವಿ. ಅದು ನಮ್ಮ ಮಿನಿಸ್ಟ್ರಿ ಏನಲ್ಲ, ಬೇರೆ ಮಿನಿಸ್ಟ್ರಿದು, ಆದರೂ ನಾವು ಮಾಡ್ತಾ ಇದ್ದೀವಿ. ಇದು
ಅಲ್ಲ, ಆಧಾರ್ ಕಾರ್ಡ್ ಆಗ್ತಿಲ್ಲ, ಆಧಾರ್ ಕಾರ್ಡ್ ಮಾಡ್ತಾ ಇಲ್ಲ. ಆಧಾರ್ ಕಾರ್ಡ್ ಯಾವುದೇ ಸಮ ಈ ವಿಚಾರ ಕೂಡ ಮಾಡ್ತಾ ಇಲ್ಲ ನಿಮ್ಮ ಪೋಸ್ಟ್ ಆಫೀಸಲ್ಲಿ, ಬನ್ನೂರು ಪೋಸ್ಟ್ ಆಫೀಸಲ್ಲಿ.
ಎಲ್ಲ ಇಲ್ಲಿ ಆಗ್ತಾ ಇಲ್ಲ, ಬೇರೆ ಕಡೆ ಆಗ್ತಾ ಇದೆ. ನಂಜನಗೂಡಲ್ಲೆಲ್ಲ ಆಗ್ತಾ ಇದೆ, ಚಾಮರಾಜನಗರ, ಕೊಳ್ಳೇಗಾಲ ಆಗ್ತಾ ಇದೆ.
ಅಲ್ಲ, ಇಲ್ಲಿ ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳಿ. ಮೇಡಮ್ ಬಂದು ಸುಮಾರು ತಿಂಗಳಾಯಿತು, ಅವರು ಕೂಡ ಸುಮಾರು ಇಂಟಿಮೇಷನ್ ಮಾಡಿದ್ದೀನಿ. ಆಧಾರ್ ಕಾರ್ಡ್ ಮಾಡ್ತಾ ಇಲ್ಲ. ಸಾರ್ವಜನಿಕರೆಲ್ಲ ಹೋಗಿ ಸಿ ಎಫ್ ಸೆಂಟರ್ಗಳು ಹೋಗ್ತಾರೆ, ಇನ್ನೂರು ಮುನ್ನೂರು ಕಿತ್ಕೋತಾರೆ. ಒಂದು ಸಣ್ಣ ಫೋನ್ ನಂಬರ್ ಚೇಂಜ್ ಮಾಡೋಕೆ ಏನು ಸರ್ ಇವೆಲ್ಲ ಅಧ್ವಾನ ಸರ್ ಇವೆಲ್ಲ. ಯಾಕೆಂದರೆ one of the central government ಇರುವಂಥ ನಿಮ್ಮದು ಇದು ಶಾಖೆ.
ಆಯಿತು ಆಯಿತು, ನೋಡೋಣ ಬಿಡಿ,
ಹಾಗಾಗಿ ನೀವೇ ಈಗ ಮಾಡಲಿಲ್ಲ ಅಂದರೆ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಲ್ಲ, ಸಂಬಂಧಪಟ್ಟಂಗೆ ಏನೂ ಮಾಡಲ್ಲ. ನೋಡಿ, ಅಟ್ಲೀಸ್ಟ್ ಒಂದು ಬಂದಿರೋಂಥ ದುಡ್ಡು ತೊಗೊಳಕ್ಕೆ ಇವ್ರನ್ನ ಕಾಯಬೇಕು. ಎರಡು ಗಂಟೆ ಮೇಲೆ ಬನ್ನಿ, ಒಂಬತ್ತು ಗಂಟೆ ಒಳಗಡೆ ಬನ್ನಿ ಅಂದರೆ ಏನು ರೂಲ್ಗಳು ಇವೆಲ್ಲ?
ಕೊಡಿಸ್ತೀವಿ ಕೊಡಿಸ್ತೀವಿ ನಾವು ಎಲ್ಲ ಎಲ್ಲ ಸ್ಟಾಫ್ಗೆ ಮಾಡಿಸ್ತೀವಿ.
ಅಲ್ಲ ಸರ್, ಇದನ್ನು ಅಲ್ಲ, ನಾನು ಕೂಡ ಎಲ್ಲರಿಗೂ ಮೇಲ್ ಮಾಡಿದ್ದೀನಿ, ವೆಬ್ಸೈಟ್ಗಳು ಕೂಡ ಹಾಕಿದ್ದೀನಿ, ಮಾಡಿರೋ ಸುದ್ದಿಗಳನ್ನ ಕೂಡ ಹಾಕಿದ್ದೀನಿ ಆಯಿತಾ? ನಾವು ಇನ್ನೇನು ಹೇಳೋಕ್ಕಾಗಲ್ಲ. ಇಲ್ಲಾಂದರೆ ರೈತ ಸಂಘಟನೆ ಕರೆಸಿ ಸ್ಟ್ರೈಕ್ ಮಾಡಿಸ್ಬೇಕಾಗುತ್ತೆ ಅಷ್ಟೇ ನಿಮ್ಮ ಶಾಖೆ ಮುಂದೆ. ಇಲ್ಲ, ಅವಶ್ಯಕತೆ ಇಲ್ಲ ಬನ್ನೂರು ಶಾಖೆ ನಮಗೆ.
ತುಂಬ ಬೇಜಾರಾಗ್ತದೆ. ಕೆಲಸನೇ ಇಲ್ಲ ಅಂದಮೇಲೆ ಏನಕ್ಕೆ ಮಾಡ್ಬೇಕು ಸರ್?
ಅಲ್ಲ, ನಾವು ಇದೊಂದೇ ಇದು ಇದು ಇದೊಂದೇ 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 ಕೆಲಸ ಮಾಡ್ತಾ ಇಲ್ಲ, ನಾವು ಸಾಕಷ್ಟು ಮಾಡ್ತಾ ಇದ್ದೀವಿ.
ಅಲ್ಲ, ನಿಮ್ಮ ಸ್ಟಾಫ್ ಕೂಡ ಒಬ್ಬ ಪತ್ರಕರ್ತ ಅಂದರೆ ಉಡಾಫೆಯಾಗಿ ನೋಡ್ತಾರೆ. ಕಳೆದ ಸರ್ ಏನಾಯ್ತು ಗೊತ್ತಾ ಸರ್? ಕೇಳಿ, ನಿಮ್ಮ ಸ್ಟಾಫೇ ಇದ್ದಾರೆ. ನಾನು ಅದೇ ತಾನೇ ಬಂದೆ, ಬಂದಿದ ತಕ್ಷಣ ಸುಮ್ಮನೆ ಬೇಕು ಅಂತ ಊಟದ ನೆಪ ಹೇಳ್ಕೊಂಡು ಅವರು ಲಂಚ್ ಬ್ರೇಕ್ ಇಲ್ವಲ್ಲ ಆ ಟೈಮಲ್ಲ, ಸುಮ್ಮನೆ ಹೋಗಿ ಒನ್ ಅವರ್ ಕಾಯಿಸಿದ್ದಾರೆ. ಹಂಗಾರೆ ಪತ್ರಕರ್ತರಿಗೆ ಬೆಲೆನೇ ಇಲ್ವಾ? ಹಾಗಾದ್ರೆ ಏನು ಕೇಳಲೇಬಾರ್ದ ಪತ್ರಕರ್ತರು? ಈಗ ನಾನು ನನಗೋಸ್ಕರ ಕೇಳ್ತಿಲ್ಲ, ಇಡೀ ಸಾರ್ವಜನಿಕೋಸ್ಕರ ಕೇಳ್ತಾ ಇದ್ದೀನಿ. ಯಾಕೆ ನಾನು ವಿಷಯ ಗೊತ್ತಿದೆ ಕೇಳ್ತಾ ಇದ್ದೀನಿ. ಒಂದು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡೋಕ್ಕಾಗಲ್ಲ, ಯಾಕೆ ಬೇಕು ಪೋಸ್ಟ್ ಆಫೀಸು? ಸಿ ಎಫ್ ಸೆಂಟರ್ಗಳಲ್ಲಿ ಇನ್ನೂರು ಮುನ್ನೂರು ಕಿತ್ಕೋತಾರೆ, ವೃದ್ಧರ ಎಲ್ಲ ಪ್ರತಿಯೊಬ್ಬರು ಕೂಡ ಅಲಿಬೇಕು. ಪೋಸ್ಟ್ ಆಫೀಸಲ್ಲಿ ನೀವೇ ಮಾಡಲಿಲ್ಲ ಅಂತಂದರೆ ಸರ್ಕಾರಿ ಕೆಲಸ ಇನ್ಯಾರು ಮಾಡ್ತಾರೆ ಹೇಳಿ ಸರ್?
ಆಯ್ತು, ಮಾಡಿಸೋಣ ಮಾಡಿಸೋಣ. ಇವತ್ತು ಒಂದು ನೋಟಿಸ್ ಕೊಡಿ.
ಈಗ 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 ದುಡ್ಡು ಯಾವಾಗ ಸಿಗುತ್ತೆ ಸರ್ ಈಗ?
ಇಲ್ಲ, ಇವಾಗ ಪೋಸ್ಟ್ ಮ್ಯಾನ್ ಕರ್ಸಿ, ಇವಾಗ ಫೋನ್ ಮಾಡಿ ಕರೀರಿ ಅವ್ರನ್ನ, ಹೋಗಿ ಬರ್ತಾರೆ.
ಅಲ್ಲ, ನಿಮ್ಮ ಶಾಖೆನಲ್ಲಿ ಈಗ ಮೇಡಮ್ ಹತ್ರ ಇರಬೇಕು, ಪರವಾಗಿಲ್ಲ ಸರ್, ನಿಮ್ಮ ಮೇಡಮ್ ಹತ್ರ ಇರಬೇಕು,
ಕುತ್ಕೊಳ್ಳಿ. ಅಲ್ಲ, ನಾವು ಇವಾಗ ಒಂದೇ ವಿಷಯ ಮಾತಾಡ್ಕೊ ಹೋಗ್ತೀರ ಅಂತ ನಾನು ಆಫರ್ ಮಾಡಿಲ್ಲ. ಕುಳಿತುಕೊಳ್ಳಿ, ಟೈಮಿಂಗ್ ಹ್ಞೂ
ಪರವಾಗಿಲ್ಲ ಸರ್, ಪರವಾಗಿಲ್ಲ. ಹಾಗಾಗಿ ಯಾವತ್ತೂ ಪತ್ರಕರ್ತರು ಅವರು ವೈಯಕ್ತಿಕವಾಗಿ ಯಾವುದು ಕೇಳ್ಕೊಳ್ಳಲ್ಲ, ಸಾರ್ವಜನಿಕ ಹಿತದೃಷ್ಟಿಯಿಂದ ಅಂತ ಕೇಳುವಂಥದ್ದು.
ಮಾಡಿಸೋಣ.
ಹಾಗಾಗಿ ದ ದಯವಿಟ್ಟು ಅದು ಏನು ಮಾಡ್ತಾರೆ ಗೊತ್ತಿಲ್ಲ ಸರ್. ನಾನು ಸುಮಾರು ಮೂರು ನಾಲ್ಕು ತಿಂಗಳಾಯ್ತು ಅದನ್ನು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿ, ಬೇರೆಯವ್ರಿಗೆ ಅನುಕೂಲ ಆಗುತ್ತೆ. ಇರೋ ನಿಮ್ಮ ಸ್ಟಾಫ್ ಇಲ್ಲ ಅಂತಂದರೆ ನಿಮ್ಮ ಸ್ಟಾಫ್ ತಗೊಳ್ಳಿ, ಬರ್ದಾಕಿ ಸ್ಟಾಫ್ ಕೊಡಿ ಅಂತ. ಅವ್ರು ಏನೇನೋ ಉತ್ತರಗಳು ಹೇಳ್ತಾರೆ ಮೇಡಮು, ಅವ್ರು ಬಂದಿಲ್ಲ, ನಮಗೆ ಸ್ಟಾಫ್ ಕೊಟ್ಟಿಲ್ಲ, ಮತ್ತು ಅವರು ಇವ್ರು ಕೂಡ ಯಾರೋ ಅವ್ರಿಗೆ ಟ್ರೈನ್ ಅಪ್ ಟ್ರೈನ್ ಅಪ್ ಆಗಿಲ್ಲ.
ಅಲ್ಲ ಅಲ್ಲ, ಅದು ನೋಡ್ತೀನಿ ನೋಡ್ತೀನಿ. ನನಗೆ ಅದೇ ನಮಗೆ ಈಗ ತುಂಬ ಡಿಮ್ಯಾಂಡ್ ಕಡಿಮೆ ಆಗಿದ್ದಾಗೆ ಮೊದಲು ಮೊದಲಷ್ಟಿಲ್ಲ.
ಅಲ್ಲ, ಖಂಡಿತ ಇಲ್ಲ ಸರ್. ಕೇಳಿ, ಪೋಸ್ಟ್ ಆಫೀಸಲ್ಲಿ ಮಾಡ್ತಿಲ್ಲ ಅಂತ ರೂಮರ್ ಆಗ್ಬಿಟ್ಟಿದೆ. ಪೋಸ್ಟ್ ಆಫೀಸಲ್ಲಿ ಆಧಾರ್ ಕಾರ್ಡ್ ಮಾಡ್ತಿಲ್ಲ ಅಂತ ನಿಮ್ಮ ಸ್ಟಾಫೇ ರೂಮರ್ ಮಾಡಿ ಕಳಿಸಿದ್ರೆ, ಹಾಗಾಗಿ ಯಾರೂ ಬರ್ತಾ ಇಲ್ಲ. ಬೇಕಾದ್ರೆ ಇವತ್ತು ನಾಳೆ ರೆಡಿ ಮಾಡಿ, ನಾಳೆಯಿಂದ ನಾವು ಸುದ್ದಿ ಮಾಡಿ ಇಡೀ ಸಾರ್ವಜನಿಕವಾಗಿ ನಾವು ಹೇಳ್ತೀವಿ, ಪೋಸ್ಟ್ ಆಫೀಸಲ್ಲಿ ಆಧಾರ್ ಕಾರ್ಡ್ ಎಲ್ಲ ಅಪ್ಡೇಟ್ ಮಾಡ್ತಿದ್ರೆ ಹೋಗಿ ಅಂತ.
ಎಲ್ಲ ಮೈಸೂರಿಗೆ ಹೋಗ್ತಿದ್ದಾರೆ ಸರ್. ಎಲ್ಲ ಸುಮಾರು ಜನ ನನ್ಗೆ ಗೊತ್ತಿರೋಂಗೆ ಮಕ್ಳುಗಳ ಕರ್ಕೊಂಡು ಮೈಸೂರಿಗೆ ಹೋಗ್ತಿದ್ದಾರೆ.
ಸುಮ್ಮನೆ ಯಾಕೆಂದರೆ ಬೇಜಾರಾಗುವಂಥ ಕೆಲಸಗಳು ಸರ್ ಅದು. ಬೆಳಗ್ಗೆ ಒಂಬತ್ತು ಗಂಟೆ ಹೊರಗಡೆ ಬನ್ನಿ ಅಂತಾರೆ ಇದನ್ನು ತಗೊಳ್ಳೋಕ್ಕೆ. ಎರಡು ಸಾವಿರ ರೂಪಾಯಿ ಸರ್ಕಾರ ಹಾಕಿ ದುಡ್ಡು ತೊಗೊಳಕ್ಕೆ ಇವ್ರು ಹೇಳ್ದಂಗೆ ಕೇಳ್ಬೇಕಾ ನಾವು?
ನೋಡ್ತೀನಿ, ಬಂದು ಬಂದಿದ್ದಾರೆ ಮೀಟಿಂಗು ಬರ್ತಾರೆ, ಜಾಯ್ನ್ ಆಗಿದ್ದಾರೆ. ಅದೇ ಅದೇ ರಜೆ ಹಾಕಿದ್ರಲ್ಲ ಎರಡು ದಿವಸ.
ಲ್ಯಾಂಡ್ಲೈನ್ ಫೋನ್ ಮಾಡಿದ್ರೆ ನಿಮ್ಮ ಆಫೀಸ್ಗೆ ಲ್ಯಾಂಡ್ಲೈನೇ ಸಿಗಲ್ಲ. ಯಾರನ್ನೋ ಒಬ್ಬರು ಆನ್ಲೈನಲ್ಲಿ ಚೆಕ್ ಮಾಡಿದ್ರೆ ಲ್ಯಾಂಡ್ಲೈನ್ ಫೋನ್ ನಂಬರಿಂದ ಎಂಕ್ವೈರಿಗೆ ಅಂತ ಲ್ಯಾಂಡ್ಲೈನ್ ಫೋನೇ ಸಿಗಲ್ಲ ನಿಮ್ಮದು.
ಇವಾಗ ಈ ಬನ್ನೂರಲ್ಲಿ ಆಧಾರ್ ಯಾಕೆ ಆಗ್ತಾ ಇಲ್ಲ ಬನ್ನೂರಲ್ಲಿ? ರೀಸನ್ ಅಲ್ಲ, ಇವರು ಜಿ ಡಿ ಎಸ್ಗೆ ಯಾರಿಗೂ ಆಗಿಲ್ಲ. ಜಿ ಡಿ ಎಸ್ಗೆ ಯಾರಿಗಾದರೂ ಒಂದು ನಮ್ಮ ಟ್ರೈನಿಂಗ್ ಎ ಬಿ ಪಿ ಎಲ್ ಯಾರಿಗಾದ್ರೂ ಕೊಡಿಸಿದ್ರೆ ಆಗ್ತಿತ್ತಲ್ಲ. ಹಾಂ, ನೋಡಿ, ಐಡೆಂಟಿಫೈ ಮಾಡಿ. ಅದು ಎಲ್ಲ ಎಲ್ಲ ಆಧಾರ್ ಸರ್ವಿಸ್ ಬಗ್ಗೆಯೂ ನನಗೆ ಒಂದು ಫೋಟೋ ಬೇಕು. ಇಲ್ಲೇ ಡಿಮ್ಯಾಂಡ್ ಇದೆ.
ಏನು ಹೇಳ್ತಾರೆ ಕೊಟ್ರೆ ನಮ್ಗೆ ಕೇಳಿ ತಪ್ಪಾ? ಸಾರ್ವಜನಿಕವಾಗಿ ಕೇಳ್ತಾ ಇದೀನಿ, ನಿಮಗೋಸ್ಕರ ನನಗೋಸ್ಕರ ಏನು ಕೇಳ್ತಾ ಇಲ್ಲ.
ನೋಡಿ, ಇದು ಫೋಟೋ ಮಾಡಿ.
ನೋಡಿ ಸರ್, ಹಾಗೇನೆ ನೀವು ಬೇಕಾದ್ರೆ ಆನ್ಲೈನ್ ಕಾಲ್ ಚೆಕ್ ಮಾಡಿ. ನೀವು ಆನ್ಲೈನ್ ಕಾಲ್ ನಿಮ್ಮ ಪೋಸ್ಟ್ ಆಫೀಸ್ ಚೆಕ್ ಮಾಡಿದ್ರೆ ರಿಸೀವ್ ಆಗಲ್ಲ ಮತ್ತು ವರ್ಕೇ ಆಗ್ತಿಲ್ಲ, ಬಿ ಎಸ್ ಎನ್ ವರ್ಕ್ ಆಗಿಲ್ಲ.
ಅಲ್ಲ, ಲ್ಯಾಂಡ್ ಲ್ಯಾಂಡ್ಲೈನು ಇಲ್ಲ ಬಿಡಿ, ನಾವು ನಮ್ಮದು
ಅಲ್ಲಲ್ಲ, ಈಗ ಉದಾಹರಣೆಗೆ ಯಾರೋ ಒಬ್ಬರು ಆನ್ಲೈನಲ್ಲಿ ಏನೋ ಒಂದು ಎಂಕ್ವೈರಿ ಬೇಕು ನಮ್ಮ ಬೇರೆ ಜಿಲ್ಲೆಯಿಂದ ಅಥವಾ ಬೇರೆ ಊರಿಂದ, ಅಟ್ಲೀಸ್ಟು ಲ್ಯಾಂಡ್ಲೈನ್ ಕೂಡ ರೆಡಿ ಆಗಿಲ್ಲ. ಅವ್ರಿಗೂ ಕೂಡ ಒಂದು ದೊಡ್ಡ ಸುದ್ದಿ ಮಾಡಿದ್ದೀನಿ ಬಿ ಎಸ್ ಎನ್ ಎಲ್ ಅವ್ರದ್ದು. ಆಯಿತು, ಅವ್ರು ಯಾರು ಟೆಂಡರ್ ಕೊಟ್ಕೊಂಡು ಇರೋ ಅಂತ ಅಲ್ಲಿ ನಿಮ್ಮ ಇಲಾಖೆ ಒಂದೇ ಅಲ್ಲ ಸರ್, ಈವನ್ ಪೊಲೀಸ್ ಇಲಾಖೆಯಲ್ಲೂ ಸಮಸ್ಯೆ ಇದೆ ಲ್ಯಾಂಡ್ಲೈನು.
ಲ್ಯಾಂಡ್ಲೈನ್ಗಳಿಗೆ ಹೋಯ್ತು, ಅದು ಜಮಾನ ಹೋಯ್ತು. ಕುಳಿತ್ಕೊಳ್ಳಿ, ಓಕೆ ಕುಳಿತ್ಕೊಳ್ಳಿ.
ಅಲ್ಲ, ನಾನು ಹೇಳ್ತಿರೋದು ಏನು ಅಂದರೆ, ಆನ್ಲೈನ್ ಚೆಕ್ ಮಾಡಿದಾಗ ಸರ್ ನಿಮ್ಮ ನಂಬರ್ ಪೋಸ್ಟ್ ಆಫೀಸ್ ನಂಬರ್ ಇರುತ್ತಲ್ವಾ, ಇಲ್ಲ ತೆಗೆದಾಕ್ಬಿಡಿ ಅದನ್ನು.
ಇನ್ನೂ ಟೈ ಇನ್ನೂ ಇನ್ನೂ ಬೇರೆ ವಿಷಯಗಳಿದ್ರೆ ಮಾತಾಡಿ.
ಯಾಕೆ ಸಾರ್ವಜನಿಕವಾಗಿ ತೊಂದರೆ ಕೊಡ್ತೀರಾ? ಅಥವಾ ನಿಮ್ಮ ಸ್ಟಾಫ್ ನಂಬರೇ ಕೊಡಿ
ಅಲ್ಲ, ನಾವು ಬಿಲ್ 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 ಬೇರೆ ಕಟ್ತಾ ಇದ್ದೀವಿ, ಅವ್ರು ಸರ್ವೀಸೇ ಮಾಡ್ತಾ ಇಲ್ಲ.
ಅಲ್ವೇ?
ಯಾಕಂದರೆ ಇನ್ನು ಉಳಿಸ್ಕೋಬೇಕು, ಮತ್ತು ಅದರ ಅವಶ್ಯಕತೆ ಬ ಬಂದಾಗ ಹೇಗೆ ಅಂತೇಳಿ ನಾವು ಉಳಿಸ್ಕೊಂಡಿದ್ದೀವಿ, ಸುಮ್ಮನೆ ಬಿಲ್ ಕಟ್ತಾ ಇದ್ದೀವಿ.
ಇನ್ ಮೇಲಧಿಕಾರಿಗಳು ಇಂಟಿಮೇಷನ್ ಹಾಕಿ ಸರ್, ಆಯಿತಾ?
ಅಲ್ಲ ಅಲ್ಲ, ಆಗಿದೆ, ಎಲ್ಲ ಕಡೆ ಆಗಿದೆ.
ಸರ್ಕಾರ ಗಮನಕ್ಕೆ ತೊಗೊಂಬನ್ನಿ. ಯಾರು ಟೆಂಡರ್ ಕೊಟ್ಬಿಟ್ಟು ಬಿ ಬಿ ಎಸ್ ಎನ್ ಎಲ್ನ ಇವತ್ತು ಕರೆಕ್ಟಾಗಿ ಫ್ರಾಂಚೈಸಿಗಳು ನಡೆಸೋಕೆ ಯೋಗ್ಯತೆ ಇಲ್ಲ ಅವ್ರಿಗೆ. ಇವತ್ತು ಪೋಸ್ಟ್ ಆಫೀಸಲ್ಲಿ ಬನ್ನಿ, ಕಂದಾಯ ಇಲಾಖೆಯಲ್ಲಿ ತೋರಿಸ್ತೀನಿ. ಕಂದಾಯ ಇಲಾಖೆಯಲ್ಲಿ ಅವರು ಮೋಡಮ್ಗೆ ಮೊಬೈಲ್ಗೆ ಮೋಡಮ್ ಹಾಕ್ಕೊಂಡು ಲ್ಯಾಪ್ಟಾಪಲ್ಲಿ ಕೆಲಸ ಮಾಡ್ತವ್ರೆ. ಈ ಹಣೆ ಬರ ಬೇಕಾ ಬಿ ಎಸ್ ಎನ್ ಎಲ್ದು? ಅಲ್ಲ, ಯಾಕೆ ಹೇಳ್ದೆ ಏನಂದರೆ ಮೇ ಮೋಸ್ಟ್ ಆಫ್ ಆಲ್ ನಿಮ್ಮದೆಲ್ಲ ಬರೋದು ಬಿ ಎಸ್ ಎನ್ ಎಲ್ಲೇ, ಎಲ್ಲ ಇಲಾಖೆಗೆ ಬರೋದು. ಈಗ ನೀವು ಕೇಳಲ್ಲ, ಮಾಡೋಂಥವ್ರು ಕೆಲಸ ಮಾಡಲ್ಲ ಅಂದ್ರೆ ಅರ್ಥ ಏನು? ಒಂದು ಸ್ಟೇಷನ್ಗೆ ಫೋನ್ ಮಾಡಿದಾಗ ಬಿ ಎಸ್ ಎನ್ ವರ್ಕ್ ಆಗಲ್ಲ ಅಂದರೆ ನಿಜವಾಗ್ಲೂ ಹಾಸ್ಯಾಸ್ಪದ. ಮೊನ್ನೆ ಚಾಮರಾಜನಗರ ಫೋನ್ ಫೋನ್ ಮಾಡಿದ್ದೀನಿ, ಸರ್ ಟೆಲಿಫೋನ್ ಮಾಡಿಬಿಡಿ ಸರ್, ಈ ನನ್ನ ನಂಬರ್ಗೆ ಮಾಡಿ ಅಂತ ಕೊಡ್ತವ್ರೆ.
ಅದೇ ಅದೇ ಇವಾಗ ಎಲ್ಲ ಕಡೆ ಅಷ್ಟೇ. ಅಲ್ಲ, ನಾವು ಕೂಡ ಒಂದೊಂದು ಆಫೀಸ್ಗೆ ಒಂದು ಮೊಬೈಲ್ ಇಟ್ಟಿದ್ದೀವಿ.
ಎಲ್ಲಿ ಯಾರನ್ನ ಸಾರ್ವಜನಿಕ ಒಂದು ನಂಬರ್ ಹಾಕಿ sir, post office contact number ಅಂತ ಹಾಕಿ, ಇಲ್ಲ ನೀವು ನಿಮ್ಮ ವೆಬ್ಸೈಟಲ್ಲಿರುವಂಥ ನಂಬರ್ಗಳನ್ನ ಚೇಂಜ್ ಮಾಡಿಕೊಡಿ. ಯಾರೋ ಒಬ್ರು ಪುಣ್ಯಾತ್ಮರು ಏನೋ ಒಂದು ಕೇಳಬೇಕು ಎಂಕ್ವೈರಿನ, ಅಥವಾ ಯಾವುದೋ ಒಂದು ಪೋಸ್ಟ್ ಮಿಸ್ ಆಯಿತು ಅಂದ್ಕೊಳ್ಳಿ, ಆ ಪೋಸ್ಟ್ ಮಿಸ್ ಆದಾಗ ನಿಮ್ಮನ್ನ ಎಲ್ಲಿ ಎಲ್ಲಿ ಕೇಳ್ತಾರೆ? ಒಂದು B S N L work ಮಾಡಲ್ಲ ಲ್ಯಾಂಡ್ಲೈನು, ಅಥವಾ ನಿಮ್ಮದು ಫೋನ್ ನಂಬರ್ ಕೊಟ್ಟಿರಲ್ಲ. ಈಗ ನಂದೇ ಒಂದು ಪೋಸ್ಟ್ ಮಿಸ್ ಆಗಿದ್ರೆ ಕೊರಿಯರ್ ಪೋಸ್ಟು, ಅವಾಗ ಯಾರು ಕೇಳ್ಬೇಕು ನಾವು?
ಬಂದಿದ್ದಾರೆ, ತಗೊಳ್ಳಿ.
ನಿಜವಾಗ್ಲೂ ಸರ್, ಕೇಂದ್ರ ಸರ್ಕಾರದ ಏನು ಒಡೆತನ ಇದೆಯೋ ಬೇಜವಾಬ್ದಾರಿ ಕೆಲಸಗಳು ಬೇಜಾರಾಗುತ್ತೆ. ನೀವು one of the higher authority ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ ಗೋವಿಂದ ಸರ್, ಅವೆಲ್ಲ ನೀವು ರೆಡಿ ಮಾಡ್ಕೊಳ್ಳಿ. ನಾವು ಸುದ್ದಿ ಮಾಡಿ ಮಾಡಿ ಬೇಜಾರಾಗ್ಬಿಟ್ಟಿದೆ. ನೀವು ಅಟ್ಲೀಸ್ಟ್ ಆಧಾರ್ ಕಾರ್ಡಾರು ಸಾರ್ವಜನಿಕ ಕೊಡಲಿಲ್ಲ ಅಂದರೆ ಏನಕ್ಕೆ? ನಿಮ್ಮ ಕೈಲಿ ಆಗಲ್ಲ ಅಂದರೆ ಬರೆದ್ಬಿಡಿ, ನಮ್ಗೆ ರಿಟರ್ನ್ ತೊಗೊಂಡೋಗ್ಬಿಡಿ, ನಮ್ಮ ಕೈಲಿ ಆಗಲ್ಲ, ಸಾರ್ವಜನಿಕರು ತೊಂದರೆ ಕೊಡ್ತಾರೆ ನಮಗೆ ಕೇಳ್ತವ್ರೆ ಅಂತ.